ಈ ತಿಪ್ಪೆ ಯೋಲಕ್ಕೆ ಹೋದನ್ ಜಲ್ದಿ ಬರಲ್ಲಪ್ಪ, ಅಲ್ಲೇ ಹೋಗ್ತಾನೆ ಹಂಗೇನೆ. ಯಾವಾಗ ನನ್ನ ಜೊತೆ ಬರ್ತಾನೋ ಆವಾಗಲೇ ಹೋಗಿ ಕುಕ್ಕಮ್ಮದಿವನು. ಥ ಹೋಗತ್ತ. ಏ ಜಲ್ದಿ ಬಾರ್ಲ ತಿಪ್ಪೆ ಎದ್ದು. ಏ, ಹೋಗಿ ಅಲ್ಲಿ ಪದ್ಯ ಕುಕ್ಕಣಿದೆಯಲ್ಲ, ಯಾತ್ರವನ ಹಾವು ಪಾವು ಬಂದ್ಗಿಂದ ಎದ್ದು ಬಾರ ಸಾಕು, ಯೋಟತ್ ಕುಕ್ಕಂತೀಯ.
ಅಯ್ಯೋ ನೆಮ್ಮದಿಯಾಗಿ ಒಂದಿಟ್ಟು ಎರಡಕ್ಕೆ ಹೋಗಕ್ಕೂ ಬಿಡಲ್ಲ ನಮ್ಮ ಸಾವ್ಕಾರ, ಬಡ್ಕೊಂತಾರಪ್ಪ. ಏ ಸಾವ್ಕಾರ್ರೆ ಇರ್ರಿ, ನನಗೆ ಏ ಒಂದಿಟ್ಟು ಹೊಟ್ಟೆಗೆ ಯಾಕೆ ತೊಳಸ್ದಂಗೆ ಆಗ್ತೈತೆ, ಒಂದು ಕ್ಷಣ ಹೊತ್ತು ನಿಂತ್ಕೊಳ್ರಿ. ಏ ನೀವು ನೀರು ಕಡೆಗೆ ಹೋದಾಗ ಯೋಟ ತಿಂತಕ ಹೋಗಿ ಕುಕ್ಕಂತೀರಾ, ನಾನು ಕಾಯಲ್ವಾ? ಹಂಗೇನೆ. ಹ್ಞೂ ನೀವೊಬ್ರು ನೀವು ಹೇಳಕ್ ಹೋಗಕ್ಕೂ ಹ್ಞೂ ಬಿಡಲ್ಲ, ಹಂಗೆ ಅವಸರ ಮಾಡ್ತೀರಾ, ಬಾ ಬಾ ಅಂತಾನ. ನೀವು ಹೋಗ್ರಿ ಹಂಗೆ, ನಾನು ಬತ್ತೀನಿ ತೀರಾನ.
ಅಯ್ಯ, ಅವಾಗಿಂದ ಅರ್ಧ ಗಂಟೆ ಆತು ನೀನು ಹೋಗಿ. ಹಾಂ, ಅಲ್ಲ ಬೇಲಿ ಸಾಲಕ್ಕೆ ಬೇರೆ ಕುಕ್ಕೊಂಡಿದ್ಯಾ, ಅಲ್ಲಿ ಒಳ್ಳೆ ಪೊದೆ ಒಳ್ಳೆ ಗವಿ ಆಗೈತಿ, ಅಲ್ಗೋಗಿ ಕುಕ್ಕರಿಸ್ಕೊಂಡಿದ್ಯಲ್ಲ, ಎದ್ದು ಬಾರ ಸಾಕು. ಹಾಂ, ಯಾತ್ರ ಅವನ ಹಾವು ಪಾವು ಬಂದು ಕಡ್ದು ಗಿಡ್ದಾವು. ಹಾಂ.
ಅಯ್ಯೋ ಬಂದೆ ಸಾವ್ಕಾರ್ರೆ ಬಂದೆ, ಆತು.
ಬಾ ಬಾ ಜಲ್ದು, ತೊಳ್ಕೊಂಬಂದೋ ಇಲ್ವೋ?
ತೊಳ್ಕೊಂಬಕ್ ನೀರಿದ್ರಲ್ಲೇ ಅಲ್ಲಿ. ಹಾಂ ಅಲ್ಲೆಲ್ಲ ನಾನು ತೊಳ್ಕೊಂಬ ನಡೀರಿ, ಇವತ್ತು ಯಾಕನ ನೀರು ಎತ್ತಿಲ್ಲ ಇಲ್ಲಿ ತೋಟಕ್ಕೆ.
ಹೌದಾ, ಯಾಕಲ್ಲ?
ಅತ್ಲಾಗೆಲ್ಲ ಎತ್ತಿರ್ಬೇಕೇನು ನಡೀರಿ ಸಾವ್ಕಾರ್ರಿ. ಹಾಂ ಈ ಮೊದಲು ತೊಳ್ಕೊಬೇಕು.
ಓ ಗಬ್ಬು ವಾಸನೆ, ತೊಳ್ಕೊಂಬಂದಂಗೆ ಹಂಗೆ ಬಂದೆ. ಮೊದ್ಲು ಹೋಗಿ ಅಲ್ಲೆಲ್ಲ ನೀರಿದ್ದರೆ ಕಾಲೇದಾಗೆ ತೊಳ್ಕೊಂಬರಕ್ಕೆ ಹೋಗಿ. ಹಾಂ, ಏ ಥಾ, ನೀನಂತೂ ಗಬ್ಬು ನನ್ನ ಮಗ, ಹೋಗು ಜಲ್ ತೊಳ್ಕೊಂಬರಕ್ಕೆ ಹೋಗಿ.
ಆಯ್ತು ಇರ್ರಿ ಸಾವ್ಕಾರ್ರೆ, ನೀವು ಹಿಂಗೆ ಅವಸರ ಮಾಡಿರಿ ಏ ಹೋಗತ್ತ. ಹ್ಞೂ ಸರಿ ಇರ್ರಿ, ಇಲ್ಲೇ ನಿಂತ್ಕೊಂಡಿರಿ, ತೊಳ್ಕೊಂಬರ್ತೀನಿ. ಅಲ್ಲ ಆಸೆ ಬರ್ರಿ ಇಲ್ಲಾಂದ್ರೆ.
ಹಾಂ, ತೊಳ್ಕೊಂಬಕ್ಕೆ ಅರ್ಧ ಗಂಟೆ ಹೋಗ್ತಾನೆ, ಇವೆಲ್ಲ ಅರ್ಧ ಗಂಟೆ ಹೋಗಿದ್ದ, ಇನ್ನು ತೊಳ್ಕೊಂಬರಕ್ಕೆ ಅರ್ಧ ಗಂಟೆ ಮಾಡ್ತಾನೆ. ಜಲ್ದ್ ಬಾರ ತಿಪ್ಪೆ. ನಮ್ಮ ತೆಂಗಿನ ಗಿಡ ಏನು ಮ್ಯಾಕ್ ಹೋದ್ವಪ್ಪ. ಹ್ಞೂ, ಹೋಗೊಂದು ಹೋಗೊಂದು ಹೋಗ್ಬಿಟ್ವು ಆಕಾಶದ ಎತ್ತರಕ್ಕೆ, ತಲೆ ಎತ್ಕೊಂಡು ನೋಡಬೇಕು, ಆಟ ಉದ್ದಕ್ಕಾಗ್ಬಿಟ್ಟವೆ. ಹಾಂ, ಆದರೆ ಕಾಯಿ ಮಾತ್ರ ಚೆನ್ನಾಗಿ ಬಿಡ್ತವೆ. ಅಡಿಕೆ ಗಿಡನೂ ಅಷ್ಟೇ ಚೆನ್ನಾಗಿದ್ದಾವೆ, ಒಳ್ಳೆ ಲಾಭ. ಹ್ಞೂ, ಒಂದು ಐದಾರು ವರ್ಷ ಅಡಿಕೆ ಗಿಡಗಳ್ನ ಚೆನ್ನಾಗಿ ನೋಡ್ಕೊಂಬಿಟ್ರೆ ಆಮೇಲೆ ಇನ್ನು ಸಾಯ ತನಕ ನಮ್ಮನ್ನು ಚೆನ್ನಾಗಿ ಸಾಕ್ತವೆ ಅಡಿಕೆ ಗಿಡಗಳು. ಹ್ಞೂ.
ಸಾವ್ಕಾರ್ರೆ ನಿಮ್ಮ ಕಾಲ್ ಕೆಳಗೆ ಹಾವು ಹಾವು.
ಅಯ್ಯಯ್ಯಪ್ಪ, ಆವ ಎಲ್ಲಲ್ಲ ತಿಪ್ಪೆ, ಎಲ್ಲೋ, ಅಯ್ಯೋ ಅಯ್ಯೋ, ಎಲ್ಲಲ್ಲ ತಿಪ್ಪೆ, ಯಾವು ಆ ಎಲ್ಲೋಯ್ತು?
ಅಯ್ಯೋ ಸಾವ್ಕಾರ್ರೆ, ಹಾವು ಅಂದ ತಕ್ಷಣ ಅಷ್ಟೊಂದು ಎದ್ರಕೊಂಡು ಓಡೋಗ್ತಾ ಇದ್ದೀರಲ್ಲ. ಹಾಂ ಹಾವು ಇಲ್ಲ ಗೀವು ಇಲ್ಲ, ಬರ್ರಿ. ಸುಮ್ಮನೆ ನಾನು ತಮಾಷೆಗೆ ಹೇಳಿದ್ದು, ನೀವು ನಿಜವಾಗ್ಲೂ ಹಾವು ಬಂದ್ಕಂಡು ಬಂತು ಅಂದ್ಕೊಂಡ್ರಾ? <laughs>
ಅಯ್ಯೋ ನನ್ನ ಮಗನೇ, ನಿಜವಾಗ್ಲೂ ನಾನು ಹಾವು ಬಂತೇನೋ ಅಂತೇಳಿ ಎದ್ರಕೊಂಡು ಓಡೋದ್ನಲ್ಲೋ. ಹಾಂ, ಹಂಗೆ ಎದುರ್ಸೋದು ನನಗೆ ಒಂದು ಕ್ಷಣ ಹೊತ್ತು ಎದೆಲ್ಲ ಜಲ್ಲಂದಂಗೆ ಆಯಿತು. ಹ್ಞೂ.
ಮತ್ತೆ ನೀವು ಮಾತ್ರ ನನಗೆ ಎದುರಿಸ್ತೀರಾ, ಹಾವಿಗೆ ಬಂದಾತು ಎದ್ದು ಬಾರು ಅಂತನ? ಅದಕ್ಕೆ ನಾನು ಸುಮ್ಮನೆ ತಮಾಷೆ ಮಾಡಿದೆ ಬಿಡ್ರಿ ಸಾವ್ಕಾರ್ರೆ. ಹಾಂ ಏನು ಹಂಗೆ ತಮಾಷೆನೂ ಮಾಡಬಾರ್ದ ನಿಮಗೆ?
ತಮಾಷೆ ಮಾಡಬೇಕು, ಹಿಂಗೇನಿಲ್ಲ ಎದುರ್ಸೋದು. ಎದೆನೇ ನಿಂತಂಗಾಗಿತ್ತು ನನಗೆ.
ಅಯ್ಯೋ ಸಾವ್ಕಾರ್ರೆ, ನಾನು ಹಂಗೆ ನಿಮ್ಮನ್ನ ಎದುರಿಸ್ತೀನ ನಿಜವಾಗ್ಲೂ? ಸುಮ್ಮನೆ ತಮಾಷೆ ಮಾಡಿದ್ದು ನಡೀರಿ. ಹಾಂ ನಿಮ್ಗೇನಾದರೂ ಆದರೆ ನಾನು ಸುಮ್ಮನೆ ಇರ್ತೀನ? ಹಾಂ ಹಾಂ ನಿಮ್ಗಿನ ಮೊದಲು ನಾನೇ ಸತ್ತೋಗ್ಬಿಡ್ತೀನಿ ನಿಮ್ಗೇನಾನ ಹೆಚ್ಚು ಕಮ್ಮಿ ಆದರೆ.
ಏನ್ಲ ಹೇಳ್ತಾ ಇದೀಯ ತಿಪ್ಪಿ? ಹಾಂ, ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಕೊಂಡಿದೀಯಾ? ಹಾಂ, ಏನು ನಾಟಕ ಮಾಡ್ತಾ ಇದೀಯ ನನ್ನ ಮಗನೇ?
ಏ ಸಾವ್ಕಾರ್ರೆ ಬಿಡ್ತೋನ್ರಿ, ನಾನು ಯಾಕೆ ನಾಟಕ ಮಾಡಲಿ? ನಡೀರಿ ಹೋಗೋಣ, ನಾನು ಹಂಗೆಲ್ಲ ನಾಟಕ ಮಾಡಲ್ಲ ನಿಮ್ಮ ತಾಗಿ.
ಒಪ್ತೆ ಕಣ್ಲ ತಿಪ್ಪಿ, ನೀ ಎತ್ತು ಅಂದರೆ ನಿಂದೆ ಕಣ್ಲ. ಹ್ಞೂ, ಬಾ ಹೋಗೋಣ.
ತಿಪ್ಪೆ, ಏನ ಇದು? ಈ ಲಸ್ಮಕ್ಕ ಸೀನಪ್ಪರ್ ಹಾಕಿರೋ ಮುಸ್ಕಿನ ಜೋಳ ಆಲೇನೆ ಹಿಂಗೆ ತೆನೆ ಹೊಡೆದ್ಬಿಟ್ಟವೆ. ಹಾಂ, ನೋಡ್ದ?
ಹೌದು ಸಾವ್ಕಾರ್ರೆ, ನೋಡ್ರಿ ನೀವು ಯಾತ ನಿಧಿ ಹುಡುಕ್ತೀನಿ ಅದು ಹುಡುಕ್ತೀನಿ ಇದು ಹುಡುಕ್ತೀನಿ ಅಂತೇಳಿ ಪುಕ್ಸಟ್ಟೆ ಗೇಯ್ಸ್ ಕೊಟ್ರಲ್ಲ ಅದೇ ಇದು. ಹಾಂ, ದುಡ್ಡಿಲ್ಲ ಅಂತೇಳಿ ಹೊಲ ಗೇಯ್ಸ್ದಂಗೆ ಸುಮ್ಮನಾಗಿದ್ಲು ಅಲ್ಲ ಯಮ್ಮ ಲಸ್ಮಕ್ಕ. ನೀವು ಗೇಯ್ಸಿದ್ಕೆ ಮುಸ್ಕಿನ ಜೋಳ ಊರ್ಕೊಂಡು ಇವತ್ತು ನೋಡಿ ಒಂದು ಎಕರೆಗೆ ಮುಸ್ಕಿನ ಜೋಳ ಬೆಳೆದವಳೆ ಯಮ್ಮ. ಹಾಂ, ಹೋಗಿ ಹೋಗಿ ನೀವು ಅವಳಿಗೆ ಅನುಕೂಲ ಮಾಡ್ಕೊಟ್ಟಂಗಾಯ್ತು. ಹ್ಞೂ
ತಿಪ್ಪೆ, ನಾನು ಅನುಕೂಲ ಮಾಡ್ಕೊಡೋಣಲ್ಲ, ಹೋಗಿ ಹೋಗಿ ಆ ಲಸ್ಮಕ್ಕ ಅವಳಿಗೆ ನಾನು ಅನುಕೂಲ ಮಾಡ್ಕೊಡೋಣ. ಹಾಂ, ಇದು ಹೆಂಗಿದ್ರು ಇವಾಗ ಬೆಳೆ ಬಂದೈತೆ, ಇನ್ನೇನು ಬೆಳೆ ಇನ್ನೊಂದು ಹದಿನೈದು ದಿವಸ ತಿಂಗಳಿಗೆ ತೆನೆ ಕೊಯ್ಯಕ್ಕೆ ಬರುತ್ತೆ. ಅಷ್ಟರೊಳಗೆ ಆ ಲಸ್ಮಕ್ಕುಗೆ ಏನು ಮಾಡ್ತೀನಿ ಅಂತ ನೋಡ್ತಾ ಇರು. ಹಾಂ, ಇಷ್ಟು ದಿನ ಕಷ್ಟಪಟ್ಟು ನೀರಿಕ್ಕಿ ಗೊಬ್ಬರ ಹಾಕಿ ಬೆಳೆದಿರೋದೆಲ್ಲನ ಹಾಂ ವ್ಯರ್ಥ ಆಗಬೇಕು, ಹಂಗೆ ಮಾಡಬೇಕು ಕಣ್ಲ ತಿಪ್ಪೆ. ಇದು ಹುಟ್ಟಿದಾಗ ಬೀಜ ಹುಟ್ಟಿದಾಗ ಅವಾಗ ಬಂದಿದ್ವಲ್ಲ, ಅವಾಗ ಏನು ಹೇಳಿದ್ದೆ ನಿನಗೆ ಹೇಳು? ಹಾಂ
ಸಾವ್ಕಾರ್ರೆ, ಏನು ಹೇಳ್ತಾ ಇದ್ದೀರಾ ಅಂದರೆ ಇದನ್ನೇನಾದ್ರೂ ಹಾಳು ಮಾಡ್ತೀರಾ ನೀವು? ಆ
ಹಾಳು ಮಾಡ್ತೀನೋ ಬಿಡ್ತೀನೋ ಅದನ್ನು ಇವಾಗ ಹೇಳಲ್ಲ, ಹೇಳ್ಬಿಟ್ಟು ಮಾಡೋಣಲ್ಲ ಈ ಸಾವಕಾಸಿದ್ದಪ್ಪ. ಹಾಂ, ಮಾಡಿ ತೋರ್ಸೋನು, ನೋಡ್ತಾ ಇರು. ಅದು ನನ್ನ ಶತ್ರುಗೆ ಲಕ್ಷ್ಮಿಗೆ ನಾನು ಅನುಕೂಲ ಮಾಡ್ಕೊಡ್ತೀನ? ಹಾಂ, ಕನಸಲ್ಲೂ ಇಲ್ಲ, ಆ ಥರ ಯೋಚನೆನೂ ಮಾಡೋಕ್ಕೆ ಹೋಗ್ಬೇಡ ನೀನು. ಹಾಂ
ಅಂದರೆ ಲಸ್ಮಕ್ಕೋಗಿ ಏನೋ ಗ್ರಹಚಾರ ಕಾದೈತೆ ಅನ್ನಂಗಾಯ್ತಗು ಲಸ್ಮಕ್ಕೋಗು ಸೀನಪ್ಪಗುನು. ಹ್ಞೂ ಸಾವ್ಕಾರ್ರೆ, ಏನೇ ಮಾಡೋದಿದ್ರು ಹುಷಾರ ಮಾಡ್ರಿ, ಸಿಗಾಕಮಕ್ ಹೋಗ್ಬೇಡ್ರಿ. ಸಿಗಾಕೊಂಡು ನೀವು ಅವಳೆದ್ರಿಗೆ ಅವಮಾನ ಅನುಭವಿಸಿದ್ರೆ ನನ್ನ ಕೈಲಿ ನೋಡೋಕ್ಕಾಗಲ್ಲ ಸಾವ್ಕಾರ್ರೆ.
ಅಯ್ಯೋ, ನಾನು ಯಾಕೋ ಸಿಗಾಕನ? ಏನೋ ಒಂದು ಸಲ ಸಿಗಾಕಂಡೆ ಅಂತಂದರೆ ಪದೇ ಪದೇ ಅದೇನ ತಪ್ಪು ಮಾಡ್ತೀನ? ಹಾಂ, ನನಗೂ ಬುದ್ಧಿ ಐತಿ, ಅವಳೊಬ್ಳಿಗೆ ಎಲ್ಲ ಬುದ್ಧಿ ಇರೋದು. ಸುಮ್ಮನಿರು, ನೀನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ, ನೋಡ್ತಾ ಇರು ನಾನು ಏನು ಮಾಡ್ತೀನಿ ಅಂತಾನ. ಹಾಂ
ಸಾವ್ಕಾರ್ರೆ, ಏನು ಇಲ್ಲಿ ನಮ್ಮಂತ ಬಂದ್ಬಿಟ್ಟಿದ್ದೀರಾ? ಏನೋ ಇಬ್ರು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ, ಏನು ಸಾವ್ಕಾರ್ರೆ? ಸಾವ್ಕಾರ್ರೆ, ಸೀನಪ್ಪ ಬಂದ.
ಅಲ್ವಲ್ಲ, ಯಾವಾಗಲೂ ಬಂದ ನಾವು ಆಡಿರೋ ಮಾತೆಲ್ಲ ಕೇಳಿಸ್ಕೊಂಡಿಲ್ಲ ತಾನೇ?
ಸಾವ್ಕಾರ್ರೆ, ಸಾವ್ಕಾರ್ರೆ.
ಏನು ಲಸಿನಪ್ಪ, ಏನೋ ಸಮಾಚಾರ, ಏನ ಬದುಕು? ಹಾಂ,
ಏನಿಲ್ಲ ಸಾವ್ಕಾರ್ರೆ, ಇನ್ನೇನು ಇದು ಇನ್ನೊಂದು ಹದಿನೈದು ದಿವಸ ತಿಂಗಳಿಗೆ ಬೆಳೆ ಬರುತ್ತೆ, ಕೊಯ್ಬೇಕು. ಇವಾಗ ನೀರಿಗೆ ಬೇಕು ಒಂದು ಸ್ವಲ್ಪನ, ಅದಕ್ಕೆ ನೀರಿಕ್ಕನ ಅಂತ ಬಂದೆ. ಹಾಂ, ನೀವೇನು ಮಾಡ್ತಾ ಇದ್ದೀರಾ ನಮ್ಮಂತ ನಿಂತ್ಕೊಂಡು? ಹಾಂ,
ಪರವಾಗಿಲ್ಲ ಕಣ್ಲ, ನನ್ನ ಹತ್ರ ಐದು ಎಕರೆ ಜಮೀನು ಬಿಡಿಸ್ಕೊಂಡಾಗಿಂದನ ಅದು ಇದು ಬೆಳ್ಕೊಂಡು ದುಡ್ಡು ಮಾಡ್ಕೊಂತ ಇದ್ದೀಯಾ ಸೀನಾ? ಹಾಂ,
ಏನೋ ಸಾವ್ಕಾರ್ರೆ ನಿಮ್ಮಷ್ಟಿಲ್ಲ, ಏನೋ ಸುಮಾರಾಗಿ ಮನೆ ನಡೆಸ್ಕೊಂಡು ಹೋಗ್ತೀವಿ. ಮೊದ್ಲಾದ್ರೆ ಕೂಲಿ ಮಾಡ್ಕೊಂಡು ತಿಂತಿದ್ವಿ, ಈಗ ಜಮೀನು ಇರೋದಕ್ಕೆ ಹೆಂಗೋ ಜಮೀನಾಗ ದುಡ್ಕೊಂಡು ತಿಂತಾ ಇದೀವಿ ಅಷ್ಟೇನೆ. ಕಂಡರ್ಗಳಾಗಿ ಮಾಡೋ ಬದಲು ನಮ್ಮಲ್ದಾಗೆ ಮಾಡ್ಕೊಂಡು ತಿಂತಾ ಇದೀವಿ ಅಷ್ಟೇನೆ. ಅದ್ರಾಗೂ ಒಂದಿಷ್ಟು ಸಾಲ ಗೀಲನೂ ಐತೆ, ಸಾಲನೂ ತೀರಿಸ್ಬೇಕು ಸಾವ್ಕಾರ್ರೆ. ಏನು ಮಾಡೋದು ಹೇಳ್ರಿ?
ಸಾಲನಾ? ನಿನಗೇನಿಲ್ಲ ಸಾಲ? ಸಾಲ ಮಾಡೋಂಥದ್ದು ಏನಾಗೈತಲ್ಲ? ಏನು ಮದುವೆ ಮಾಡ್ದ, ಮನೆ ಕಟ್ದೋ, ಏನು ಮಾಡ್ದಲ್ಲ ಸಾಲ ಮಾಡೋಕ್ಕೆ? ಹಾಂ,
ಅಯ್ಯೋ ಸಾವ್ಕಾರ್ರೆ, ನಿಮಗೆ ನಮ್ಮಮ್ಮಯ್ಯ ಮನೆ ಪತ್ರ ಅಡಕ್ಕಿತ್ತಲ್ಲ, ಅದನ್ನು ಬಿಡಿಸ್ಕೊಂಬಕ್ಕೆ ನಾವು ಸಾಲ ಮಾಡಿದ್ವಿ ತಾನೇ.
ಯಾರು ತಗಲ್ಲ ಸಾಲ ಮಾಡಿದ್ದು ನೀನು? ಹಾಂ,
ಅದೇ ಸಾವ್ಕಾರ್ರೆ, ನನ್ನ ಹೆಂಡ್ತಿಲ್ವೇ, ನಮ್ಮ ನನ್ನ ಹೆಂಡ್ತೀರ ಅವ್ರ ಅಣ್ಣಯ್ಯ, ಹ್ಞೂ ಅವ್ರ ತಾಗೆ ಸಾಲ ಇಸ್ಕೊಂಡಿದ್ವಿ, ಒಂದು ಇಟ್ಟಿಟೇ ಕೊಡಬೇಕು ಅವ್ರಿಗೆ. ಒಂದು ಅರ್ಧ ಕೊಟ್ಟಿದ್ದೀವಿ, ಈಗ ಇನ್ನೊಂದು ಅರ್ಧ ತೀರಿಸ್ಬೇಕು, ನಿಧಾನಕ್ಕೆ ಕೊಡ್ರಿ ಅಂತ ಹೇಳೋರು. ಪರವಾಗಿಲ್ಲ, ಅವ್ರೇನು ಬಡ್ಡಿ ಗಿಡ್ಡಿ ಏನು ಹಾಕಲ್ಲ, ಏನೂ ಇಲ್ಲ. ಹ್ಞೂ
ಓ ಪರವಾಗಿಲ್ಲ ಕಣ್ಲಾ, ನಿನ್ನ ಹೆಂಡತಿ ಸಂಬಂಧಿಕರು ನೋದಿಟ್ಟು ಶ್ರೀಮಂತರು ಇದ್ದಾರೆ ಅಂತ ಅನ್ಸುತ್ತೆ. ಹಾಂ.
ಹ್ಞೂ ಸಾವ್ಕಾರ್ರೆ, ಅವರು ಪಟೇಲ್ರು, ಅವ್ರೂರಿಗೆ ಅದೇ ನಿಮ್ಮ ಎರಡನೇ ಹೆಂಡತಿ ಮಗಳು ಕಮಲನ್ ಕೊಟ್ಟಿಲ್ವೇ, ಬಂದಿದ್ರಲ್ಲ ಅವತ್ತು, ಅದೇನೋ ನ್ಯಾಯ ಪಂಚಾಯತಿ ಮಾಡೋಕ್ಕೆ ಪಟೇಲಪ್ಪರು ಅವರೇನೆ. ಹಾಂ
ಹ್ಞೂ ಬಂದಿದ್ದು ಬಂದಿದ್ದ, ಹಾಂ ನೋಡಿದ್ದೀನಿ. ಅವ ಏನು ತೆಗಿಸ್ಕೊಂಡಿದ್ರಾ ಸಾಲನ? ಹ್ಞೂ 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 ಪರವಾಗಿಲ್ಲ. ಹ್ಞೂ ಸರಿನಪ್ಪ, ಹೋಗು.
ಸರಿ ಸಾವ್ಕಾರ್ರೆ, ಬರ್ತೀನಿ.
ಆಯ್ತಪ್ಪ, ಹೋಗು ಹೋಗು.
ನೋಡಿದ್ರ ಸಾವ್ಕಾರ್ರೆ, ಹಾಂ ಆ ಲಸ್ಮಕ್ಕ ಹೆಂಗಿದ್ದಾಳೆ, ಅವ್ರ ಅಣ್ಣನ ಸಾಲ ಇಸ್ಕೊಂಡು ನಿಮಗೆ ನಿಮ್ಮ ಸಾಲ ತೀರಿಸ್ಬಿಟ್ಟು ಮನೆ ಪತ್ರ ಬಿಡಿಸ್ಕೊಂಡ್ಲು ಅಯ್ಯಮ್ಮ. ಹ್ಞೂ ಮನೆ ಪತ್ರ ಇದ್ದಿದ್ರೆ ನೀವು ಹೆಂಗೆ ಆಟ ಆಡಿಸ್ಬೋದಾಗಿತ್ತು ಅಲ್ವಾ? ದುಡ್ಡ ಏನಾದ್ರು ಕೊಡ್ತಿದ್ರಿ ಅಯ್ಯ ಲಸ್ಮಕ್ಕನ್ನ.
ಹ್ಞೂ ನಾವು ಜಮೀನು ಮಾರಿದ್ರೇನೋ ಅಂತ ತಿಳ್ಕೊಂಡಿದ್ದೆ, ನೋಡ್ದ ಆ ಪಟೇಲಪ್ಪನ ತೆಗಿಸ್ಕೊಂಡು ನನ್ನ ಸಾಲ ತೀರ್ಸಿರೋದು. ಹ್ಞೂ ಕೈಗೆ ಸಿಕ್ಕಿರೋ ಜಮೀನು ಅದು ಹೆಂಗೆ ಮಾರ್ಬಿಡ್ತಾಳೆ ಹೇಳು ಅವಳು ಲಸ್ಮಕ್ಕ, ಕೋಟಿ ಗಿಟಿಗೆ ಓಡಾಡಿ ಬಿಡಿಸ್ಕೊಂಡವಳೆ. ಹಾಂ ಬಾ, ಈ ಮುಸ್ಕಿನ ಜೋಳಕ್ಕೆ ಒಂದು ಗತಿ ಕಾಣ್ಸಾನ. ಹಾಂ ನಾನು ಗೇಯ್ಸ್ಕೊಟ್ಟಿರೋದ್ರಾಗೆ ಇವಳು ಬೆಳಕಂಡು ತಿಂತಾಳ. ಹಾಂ ಹ್ಞೂ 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 ಹ್ಞೂ
ಅಯ್ಯೋ ಸಾವ್ಕಾರ್ರೆ, ನೀವೇನೇ ಮಾಡೋದಿದ್ರು ಆ ಒಂದಿಟ್ಟು ಯೋಚನೆ ಮಾಡಿ, ಹಿಂದೆ ಮುಂದೆ ಯೋಚನೆ ಮಾಡಿ ಮಾಡ್ರಿ. ಆಮೇಲೆ ನೀವು ನೀವೇ ಸಿಗಾಕಮಂಗೆ ಮಾಡ್ಕೊಂಬಕ್ ಹೋಗ್ಬೇಡ್ರಿ. ಹಾಂ ಪದೇ ಪದೇ ನಿಮ್ಗೆ ಅವಮಾನ ಆದರೆ ನನಗೆ ಸಹಿಸ್ಕೊಂಬಕ್ಕಾಗಲ್ಲ ಸಾವ್ಕಾರ್ರೆ. ಹಾಂ ಅದಕ್ಕೆ ಹೇಳ್ತಾ ಇದ್ದೀನಿ, ನಡೀರಿ ಸುಮ್ಮನೆ.
ಆಯಿತು ಬಾರಲ್ಲ ತಿಪ್ಪೆ, ನನಗೂ ಬುದ್ಧಿ ಐತೆ ಇಟವಟನ. ಹಾಂ ಬಾ ಹೋಗೋಣ, ಒಂದು ಕೈ ನೋಡ್ಕೊಂತೀನಿ.
ಒಂದು ಕೈ ನೋಡ್ಕೊಂತೀರೋ ಎರಡು ಕೈ ನೋಡ್ಕೊಂತೀರೋ? ಹ್ಞೂ ನಡೀರಿ ಸುಮ್ಮನೆ. ಯಾಕೆ ಇಲ್ಲದೆ ಇರೋದೆಲ್ಲನ ತಾಪತ್ರಯ ಸಮಸ್ಯೆಗಳನ್ನ ಮೈ ಮೇಲೆ ಎಳ್ಕೋಬೇಡ್ರಿ, ಸುಮ್ಮನೆ ನಡೀರಿ. ಹಾಂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.